ಶುಭೋದಯ ಸ್ಟಾಕ್ ಮಾರುಕಟ್ಟೆಯ ಈ ಆವೃತ್ತಿಗೆ ಸುಸ್ವಾಗತ. 3-November-2023 ರಿಂದ 5-December 2023 ದಿನಾಂಕಗಳ ಅವಧಿಯಲ್ಲಿ S ಮತ್ತು PBSE sensex 4932 ಅಂಕಗಳನ್ನು ಅಥವಾ 7.66% ಗಳಿಸಿತು. ಅದೇ ಅವಧಿಯಲ್ಲಿ nifty 1624 ಅಂಕಗಳನ್ನು ಅಥವಾ 8.44% ಗಳಿಸಿತು. ಈಗ ನಾವು ಕೆಲವು ಆಸಕ್ತಿದಾಯಕ ಮ್ಯೂಚುವಲ್ ಫಂಡ್ಗಳು ಮತ್ತು ಕಳೆದ ತಿಂಗಳು ಅವುಗಳ ಆದಾಯವನ್ನು ಪರಿಶೀಲಿಸೋಣ. Motilal Oswal SPBSE Enhanced Value ETF ರಿಟರ್ನ್ಸ್ ಸುಮಾರು 16.05% ಆಗಿತ್ತು. ಕಳೆದ ವಾರದ ಕೆಲವು ಫಂಡ್ಗಳು ಮತ್ತು ಅವುಗಳ ಆದಾಯಗಳು ಇಲ್ಲಿವೆ. Kotak Nifty PSU Bank ETF returns ಸುಮಾರು 7.26% ಆಗಿತ್ತು. ಹಿಂದಿನ ವಹಿವಾಟಿನ ದಿನದಂದು. ಇಲ್ಲಿ ಕೆಲವು ಫಂಡ್ಗಳು ಮತ್ತು ಅವುಗಳ ಆದಾಯಗಳಿವೆ. Quant Large Cap Fund returns 2.41% ಆಗಿತ್ತು.